ಅದಾಗಲೇ ಮಹಾಭಾರತದ ಕಥೆಯ ಹಂದರಗಳ ಬಗ್ಗೆ ಆದಿಪರ್ವದಿಂದ ಹಿಡಿದು ಸ್ವರ್ಗಾರೋಹಣ ಪರ್ವದವರೆಗೂ ಸುಮಾರಾದ ಒಂದು ಸಾವಿರಗಟ್ಟಲೆ ಪ್ರವಚನ ಅದಾಗಿ ಹೋಗಿದೆ, ಹತ್ತಾರು ವರ್ಷಗಳಿಂದ ಆರಂಭವಾದದ್ದು. ಅದರ ನಡುವೆ ಶಾಂತಿ ಪರ್ವವನ್ನು ಮಾತ್ರ ನಾನು ಹಾರಿಸಿದ್ದೆ ಆಗಲೇ, ಮುಂದೆ ಹೇಳುತ್ತೇನೆ ಅಂತ ಹೇಳಿ. ಇದೀಗ ಅದನ್ನು ಆರಾಮವಾಗಿ ಒಂದು ಐನೂರು ಪ್ರವಚನ ಆಗಿದೆ ಶಾಂತಿ ಪರ್ವದ್ದೇ. ಅದರಲ್ಲಿ ರಾಜಧರ್ಮ ಪರ್ವ, ಆಪದ್ಧರ್ಮ ಎಲ್ಲ ಮುಗಿದು ಮೋಕ್ಷಧರ್ಮ ಪರ್ವ ಆಗ್ತಾ ಉಂಟು. ಅದು ಒಂದು ಕೊನೆಯ ನೂರು ಹನ್ ನೂರು ಪ್ರವಚನಗಳು ಬಾಕಿ ಇವೆ. ಶ್ರೀಪಾದರ ವೇದಿಕೆ ಹತ್ತಿಯಾಗಲೇ ಹೇಳಿದರು, ನಾನು ಮೋಕ್ಷಧರ್ಮ ಪರ್ವ ಕೇಳುತ್ತಾ ಇದ್ದೇನೆ ಅಂತ. ಸಹಜವಾಗಿಯೇ ಇವತ್ತಿನ ನಮ್ಮ ಅತ್ಯಂತ ಸಮಸ್ಯಾಪೂರ್ವಕವಾದ ಈ ಸಂಸಾರದಿಂದ ಬಿಡುಗಡೆ ಪಡೀಲಿಕ್ಕೆ ಆವತ್ತು ಹೇಳಿದ ವೇದವ್ಯಾಸರು ಭೀಷ್ಮರಿಂದ ಹೇಳಿಸಿದ ಮೋಕ್ಷ ಧರ್ಮವನ್ನು ಎಲ್ಲರೂ ಕೇಳಲೇಬೇಕು. ಅಂದರೆ ಎಷ್ಟು ಆಯಾಮಗಳಿಂದ ಭಗವಂತನ ಬಗ್ಗೆ ಚಿಂತನೆಗಳನ್ನು ಅನೇಕ ಸಂವಾದಗಳ ಜೊತೆಯಲ್ಲಿ ಅತ್ತ ಪರಾಶರರು ಹೇಳಿದರು, ಇತ್ತ ನಾರದರು ತಿಳಿಸಿಕೊಟ್ಟರು, ಹೀಗೆಲ್ಲ ಅನೇಕರ ಅನುಭವಗಳನ್ನು ಭೀಷ್ಮರು ಎಷ್ಟು ಜಿತವಾಗಿಸಿಕೊಂಡು ನಮ್ಮ ಮುಂದೆ ಇಟ್ಟಿದ್ದಾರೆ ಅಂತ ಕೇಳಲಿಕ್ಕೆ ಬರುತ್ತೆ. ಹಾಗಾಗಿ ಶ್ರೀಪಾದರಿಗೆ ಮಗದೊಮ್ಮೆ ನಾನು ಉಡುಪಿ ಕ್ಷೇತ್ರಕ್ಕೆ ಬಂದುವ ಒಂದು ದೊಡ್ಡ ಯಾತ್ರೆ ಒಂದು ದೃಷ್ಟಿಯಿಂದ ರೌಪಪೀಠಂ ಕುಮಾರಾದ್ರಿ ಅಂತ ಹೇಳುವ ಮೂಲಕ ಪುರಾಣ ಪ್ರಸಿದ್ಧವಾದ ಕ್ಷೇತ್ರ. ವಾಸ್ತವವಾಗಿ ಮಹಾಭಾರತದ ಮಹಾನಾಯಕರು ಪಾಂಡವರು ತಿರುಗಾಡಿದ ಪುಣ್ಯಭೂಮಿ ಇದು ಒಂದು ದೃಷ್ಟಿಯಿಂದ. ಇಲ್ಲಿ ನಾವು ಹುಟ್ಟಿ ಬರ್ತೇವೆ ಅಂತ ಹೇಳಿದರೆ ದೊಡ್ಡ ಸಂಗತಿ, ಮತ್ತೆ ನಡೆದಾಡಿದ್ದೇವೆ ಅಂತ ಯೋಚನೆ ಮಾಡುವ. ಹಾಗಾಗಿ ಪಾಂಡವರ ಕಾಲದ ಆ ಪುಣ್ಯಶೇಷ ನಮಗೆಲ್ಲ ಶ್ರೀಪಾದರ ಮೂಲಕ, ಅವರ ಆರಾಧ್ಯ ಮೂರ್ತಿ ಮೂಲಕ ಸಿಗಲಿ ಅಂತ ಕೇಳಿಕೊಂಡು ಮಗದೊಮ್ಮೆ ಶ್ರೀಪಾದರಿಗೆ ತಮ್ಮೆಲ್ಲರ ಪರವಾಗಿ, ಗೀತೆಯ ಇವತ್ತಿನ ಪ್ರಾಯೋಜಕರ ಪರವಾಗಿಯೂ ನಾನು ವಂದನೆಗಳನ್ನು ಸಮರ್ಪಿಸಿಕೊಂಡು.